ಆ ಅಲ್ಲ ಅಲ್ಲ, ನೀವು ಇದೇ ಮಾಡ್ತೀರಾ, ನಾನು ನೋಡಿದ್ದೀನಿ. ಆ ಕಡೆ ನಿಂತ್ಕೊಂಡು ನೀವು ಅದೇ ಮಾಡ್ತೀರಾ. ತಪ್ಪಾಯ್ತು ಅಲ್ಲ ಗುರು, ಡೈಲಿ ಇದೆ ನೋಡಿದೀನಿ. ಏನ್ ಸಾರಿ?
ನೋಡಿ, ಅವನು ವಾಟರ್ ಕ್ಯಾನಲ್ಲಿ ಪೆಟ್ರೋಲ್ ಹಾಕೋತಿದ್ದಾನೆ. ತಾತ ನೂರ ಹತ್ತು ರೂಪಾಯಿ ಪೆಟ್ರೋಲ್ ಹೇಳಿರ್ತಾರೆ. ಐವತ್ತು ರೂಪಾಯಿ ವಾಟರ್ ಕ್ಯಾನಲ್ಲಿ ಹಾಕೊಂಡು ಐವತ್ತು ರೂಪಾಯಿಂದ ಕಂಟಿನ್ಯೂ ಮಾಡಕ್ಕೆ ಹೋಗ್ತಾನೆ. ಬಟ್ ಅವ್ನು ಪೆಟ್ರೋಲ್ ಹಾಕಲ್ಲ. ನಾವು ಬಂದಿದ್ದಕ್ಕೆ ಝೀರೋ ಮಾಡ್ದ ನೋಡಿ. ಈಗ ಅಲ್ಲಿ ಒತ್ತದಲ್ಲ, ಅದು ಝೀರೋ ಆಗಿದ್ದು. ಸೊ ತಾತಂಗೆ ಪೆಟ್ರೋಲ್ ಹಾಕಲ್ಲ. ನಾನು ಐವತ್ತು ರೂಪಾಯಿ ಹೇಳಿದ ತಕ್ಷಣ ನನಗೆ ಹಾಕ್ತಾನೆ. ತಾತನ ಆ ಕಡೆ ಹೋಗಿ ಆ ಕಡೆ ಹೋಗಿ ಅಂತ ಹೇಳ್ತಾನೆ. ಐವತ್ತು ರೂಪಾಯಿ ನನಗೆ ಹಾಕಿದ ಮೇಲೆ ನನ್ನ ಫ್ರೆಂಡ್ಗೂ ಅದನ್ನು ಐವತ್ತು ರೂಪಾಯಿಂದನೇ ಕಂಟಿನ್ಯೂ ಮಾಡ್ತಾನೆ ಒನ್ ಫಿಫ್ಟಿ ರುಪೀಸ್ಗೆ. ಅದು ನೀವೇ ನೋಡಿ.
ಪವರಾ? ಏನು ಕಣ ಪವರು? ಐವತ್ತು ರೂಪಾಯಿ. ಹ್ಮ್ ಫೋನ್ ಪೇ ಮಾಡ್ತೀನಿ. ಎಷ್ಟು ಹಾಕಿದ್ರಿ ಪೆಟ್ರೋಲು? ಎಷ್ಟು ಹಾಕಿದ್ರಿ ಅವನಿಗೆ? ಎಷ್ಟು ಹಾಕ್ದೆ ಅವನಿಗೆ? ಆ ಹಾ, ನನ್ನ ಫ್ರೆಂಡೇ ಇವನು, ಸರಿನಾ? ಬೇಕು ಅಂತಾನೆ ಕರ್ಕೊಂಬಂದಿರೋದು. ಏನಕ್ಕೆ ಹಿಂಗ್ ಮಾಡ್ತೀರಾ? ಏನ್ ನೂರು ಹಾಕಿರೋದು? ಹಾ, ಏನಕ್ಕೆ ಝೀರೋ ಮಾಡಾಕ್ಲಿಲ್ಲ? ಏನಕ್ಕೆ ಝೀರೋ ಮಾಡಾಕಿಲ್ಲ ಅಂತ ಕೇಳ್ತಿರೋದು. ಏನ್ ನೋಡಿಲ್ಲ ಗುರು, ಅದನ್ನೇನಕ್ಕೆ ಇಟ್ಟಿದ್ಯಾ ಅಲ್ಲಿ? ಬಟ್ಟೆ ಏನಕ್ಕೆ ಇಟ್ಟಿದ್ಯಾ? ಹಾ,
ಓನರ್ ಯಾರು ಕರೀಲಿ?
ಅಲ್ಲ, ನಿಮ್ದು ಯಾವಾಗ್ಲೂ ಇದೇ ಬಾಳು, ಸರಿನಾ?
ಹೇಳಿ ಕರ್ಕೊಂಬಂದಿರೋದು ಸರಿನಾ?
ಹಾ, ನಮ್ಗೆ ಗೊತ್ತು ನೀವು ಇದೇ ಬಾಳು ಮಾಡ್ತೀರಾ ಅಂತ. ಏನಕ್ಕೆ ಮೋಸ ಮಾಡ್ತಿದ್ದೀರಾ ಅಂತ.
ಕರ್ಕೊಂಬಂದಿದ್ದವನು ಏನ್ ಮಾಡ್ತಾನೆ ಹೇಳಿದ್ರೆ ಇಲ್ಲಿ ರೆಕಾರ್ಡ್ ಆಗ್ತಾ ಇದೆ ನೋಡ್ಕೊ ಕರೆಕ್ಟಾಗಿ.
ಹಾ, ನಾನು ತೋರಿಸ್ತೀನಿ ಬೇಕಾದ್ರೆ. ಏನಕ್ಕೆ ಮಾಡ್ತಿದ್ದೆ ಹಿಂಗೆ?
ಏನ್
ಏನ್ ನೂರು ರೂಪಾಯಿ ನೂರೈವತ್ತು ರೂಪಾಯಿ ತಾನೇ ಕೇಳಿದ್ದವನು.
ಫಸ್ಟ್ ನಾನು ಹೇಳಿದ್ದು ಆನ್ಸರ್ ಕೊಡು. ಕರ್ಸು ನಿಮ್ಮ ಓನರ್ನ, ಆಮೇಲೆ ನಾನು ಹಾಕ್ತೀನಿ.
ಹಾ, ಕರ್ಸಿ ನಿಮ್ಮ ಓನರ್ ಕರ್ಸು.
ಇನ್ನೂ ಇನ್ನೂರು ರೂಪಾಯಿ ಜಾಸ್ತಿ ತಗೋ.
ಕರಿ ಗುರು, ನಿಮ್ಮ ಓನರ್ ಕರಿ. ಡೈಲಿ ಇದೆ, ಡೈಲಿ ಇದೆ ಸ್ಕ್ಯಾಮ್ ನಿಮ್ದು. ನಾನ್ ಬೇಕು ಅಂತಾನೆ ಬಂದಿದ್ದೀನಿ, ಸರಿನಾ?
ಇವಾಗ ಏನೋ ನಮ್ಗೇನೋ ಬಿಟ್ಟಾಕು ಒಂದ್ಸತಿ ಏನೋ ಐವತ್ತು ರೂಪಾಯಿ
ಹಾ, ಅವನಮ್ಮನ್ ಯಾವಾಗ್ಲೂ ಇದೆ ಒಂದು ಡೈ ಡೈಲಿ ಅವನಮ್ಮನ್ ಪ್ರತಿ ಕಸ್ಟಮರ್ಗೂ ಹಿಂಗೆ ಮಾಡೋದು ಇವ್ರು.
ಸಾವಿರ ರೂಪಾಯಿ
ನಾನ್ ಕಣ್ಣಾರೆ ನೋಡ್ತೀನಿ ಡೈಲಿ. ಬರ್ತೀನಾ ಇಲ್ವಾ? ನಾನು ಡೈಲಿ ಬರ್ತೀನಾ ಇಲ್ವಾ ಹೇಳು. ಹಾ, ನೋಡಿಲ್ಲ. ಹಾ, ಇಲ್ಲೊಬ್ಬ ನಿಂತ್ಕಂತ, ಅವನೊಬ್ಬ ಉದ್ದಕ್ಕೆ, ಹಾ, ಒಬ್ಬ ಲಂಬಕ್ ನಿಂತ್ಕೊಂತಾನಲ್ಲ, ಎಲ್ಲೋದ ಅವನು? ಅವಂದು ಇದೇ ಬಳೆ ಡೈಲಿ. ನಾನು ಹಾಕ್ತೀನಿ ಗುರುಪ, ಇದು ಅಲ್ಲ ಗುರು, ನಮ್ ಡೈಲಿ ಇದೆ ನೋಡಿದೀನಿ. ಏನ್ ಸಾರಿ?
ನೂರೈವತ್ತು ರೂಪಾಯಿ ಪೆಟ್ರೋಲ್ ಹಾಕಕ್ಕೆ ಹೇಳಿದೆ.
ನಿಮಿಷ ಒಂದ್ ನಿಮಿಷ. ಐವತ್ತು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡಿದ್ದೀನಿ ಬ್ರದರ್. ಐವತ್ತು ರೂಪಾಯಿ ಅವ್ರು ಝೀರೋ ಮಾಡ್ಬಿಡ್ತಾನೆ ಹಾಕ್ಬೇಕು, ನನಗೆ ಫೀಡ್ ಮಾಡ್ಬಿಡ್ತಾನೆ ಹಾಕ್ಬೇಕು.
ಹಾಕ್ಬಿಟ್ಟು ನೂರೈವತ್ತು ರೂಪಾಯಿ ಹಾಕಿದ್ದೀನಿ, ಫೋನ್ ಪೇ ಮಾಡು.
ಹಾ, ಇಲ್ಲಿ ಐವತ್ತು ರೂಪಾಯಿ ಸೇರಿಸ್ಬಿಟ್ಟು ನೂರು ರೂಪಾಯಿ, ಅದು ನೂರೈವತ್ತು ರೂಪಾಯಿ ಅಂತ ಹೇಳ್ಬಿಡ್ತಾರೆ. ಹಾ, ಕರಿ ಗುರು, ನಿಮ್ಮ ಓನರ್ ಕರಿ ಒಂದ್ ನಿಮಿಷ. ನಿಮ್ಮ ಮ್ಯಾನೇಜರ್ ಯಾರವ್ರ ಅವರೇ ಕರಿ. ಹಾ ಗುರು, ಡೈಲಿ ಇದೆ ಇವ್ರದ್ದು, ಡೈಲಿ ಇದೆ. ಕರಿ ನಿಮ್ಮ ಓನರ್ ಕರಿ ಒಂದ್ ನಿಮಿಷ. ಮ್ಯಾನೇಜರ್ನೇ ಕರಿ, ಪರವಾಗಿಲ್ಲ.
ಮ್ಯಾನೇಜರ್ನೇ ಕರಿ.
ಹಾ, ಪರವಾಗಿಲ್ಲ, ಯಾರವ್ರ ಅವ್ರನ್ನ ಕರಿ. ಮೇಲೆ ನಿಮ್ಗಿಂತ ಮೇಲೆ ಯಾರವ್ರ ಅವ್ನ ಕರಿ, ಪರವಾಗಿಲ್ಲ. ಹಾ, ಬೆಳಿಗ್ಗೆ ಬಂದು ಏನ್ ಮಾತಾಡೋದು ಲೌಡ?
ತಪ್ಪಲ್ಲ ಗುರು, ನೀವು ಡೈಲಿ ಇದೇ ಮಾಡ್ತಿದ್ದೀರಾ. ನೀನ್ ಮನ್ಸು ಮುಟ್ಕೊಂಡು ಹೇಳು, ಆ ಏನಕ್ಕೆ ಮಾಡ್ಬೇಕು ಹಿಂಗೆ ಅಂತ ನಾನು ಕೇಳ್ತಿರೋದು. ಏನಾಯ್ತು? ಏನ್ ಹೊಟ್ಟೆ ಪಾಡಿಗೆ ಅವನ ದುಡ್ಡು ತಿನ್ರಿ ಅಂತನಾ? ಹೊಟ್ಟೆ ಪಾಡಿಗೆ ಗುರು ಇವತ್ತಲ್ಲ ನಿಮ್ದು ಡೈಲಿ ಇದೇ ಬಾಳು. ಹೊಟ್ಟೆ ಪಾಡಿಗೆ ಬೇರೆ ಹೊಟ್ಟೆ ಮೇಲೆ ಹೊಡಿ ಅಂತನಾ? ಆ ಹೊಟ್ಟೆ ಪಾಡಿಗೆ ಬೇರೆ ಹೊಟ್ಟೆ ಮೇಲೆ ಹೊಡಿ ಅಂತನಾ? ಯಾರು ಗುರು ಕರೀಲಿ ನಿಮ್ಮ ಅವ್ರ ಇನ್ನೊಬ್ಬ ಇರ್ತಾನಲ್ಲ ಅಂಕಲ್,
ಚಪ್ಪೆ ಬಂದಿದ್ದು
ಅವ್ರನ್ನ ಕರಿ ಒಂದ್ ನಿಮಿಷ, ಅವ್ರನ್ನ ಕರಿ.
ನಾವು ಬೆಳಗ್ಗೆ ಕೆಲ್ಸಕ್ಕೆ ಹೋದ್ರೆ ನಮಗೂ ದುಡ್ಡು ಬರೋಲ್ಲ.
ಕೊಡ್ಬೇಡ ಮಚ್ಚ, ದುಡ್ಡು ಕೊಡ್ಬೇಡ.
ಕೊಡಲ್ಲ ಕೊಡಲ್ಲ, ಏನು ಕೊಡ್ತ? ನಾವು ಬೆಳಗ್ಗೆ ಫ್ರೀಯಾಗಿ ಕೊಡಲ್ಲ.
ಒಂದ್ ನಿಮಿಷ ಬನ್ನಿ ಅಣ್ಣ ಇಲ್ಲಿ.
ಕೆಲ್ಸಕ್ಕೆ ಓನರ್ನ ಯಾಕೆ ಗುರು ಬರಲ್ಲ? ಯಾಕೆ ಬರಲ್ಲ? ಆಯ್ತು ಮಚ್ಚ, ಕಳ್ಸು ಟಿವಿನ ಹೆಂಗೆ ಎಲ್ಲದಕ್ಕೂ ಕಳ್ಸು, ಪೆಟ್ರೋಲ್ ಬಂಕ್ ನೇಮು ಎಲ್ಲ ಕಳ್ಸು. ಆಮೇಲೆ ಓನರ್ ಯಾಕೆ ಬರಲ್ಲ ನೋಡೋಣ.
ಬರ್ತಾರೆ, ಬಂದೇ ಬರ್ತಾರೆ, ಎಲ್ಲೂ ಹೋಗಲ್ಲ. ಹಾಕಲ್ಲ ಒಂದ್ ನಿಮಿಷ, ನಿಮ್ಮ ಓನರ್ನ ಕರಿ, ಹಾಕ್ಬಿಡಕಣ ಗಾಡಿ, ಎತ್ಬಿಡಕಣ. ಕರಿ ಅವ್ನು ಯಾರೋ ಅವನೇ ಕರಿ, ಪರವಾಗಿಲ್ಲ.
ಓನರ್ ಯಾರು, ಮ್ಯಾನೇಜರ್ ಯಾರು?
ಏನು ಕರಿ ಗುರು, ಅಲ್ಲಿಲ್ವಾ? ಬಾ ಗುರು ಇಲ್ಲ ಒಂದ್ ನಿಮಿಷ.
ಕರಿಯಕ್ ಯಾರು ಇಲ್ಲ ಅಂದ್ರೆ ಬಿಡು ಮತ್ತೆ ಆಯ್ತು, ನಮಗೆ ಗೊತ್ತಾಯ್ತು ಯಾರು ಕರೆಸ್ಬೇಕು ಅಂತ.
ಐವತ್ತು ರೂಪಾಯಿ ಪೆಟ್ರೋಲ್ ಬಾಟಲ್ ಹಾಕ್ಸ್ಕೊಂಡಿದೀವಿ, ಒಂದ್ ನಿಮಿಷ ಕೇಳಿ. ಐವತ್ತು ರೂಪಾಯಿ ಹಾಕ್ಸ್ಕೊಂಡಿದೀವಿ ಬಾಟ್ಲಲ್ಲಿ.
ಪೆಟ್ರೋಲ್ ಹಾಕೋಣ ಅಂದ್ರೆ
ಇರ ಒಂದ್ ನಿಮಿಷ ಇರ. ಐವತ್ತು ರೂಪಾಯಿ ಫೀಡ್ ಮಾಡ್ಬಿಟ್ಟ.
ಸರಿ ಮತ್ತೆ ಇಲ್ಲಿ
ಹಾ ಅಲ್ಲ ಅಲ್ಲ, ನೀವು ಇದೇ ಮಾಡ್ತೀರಾ, ನಾನು ನೋಡಿದ್ದೀನಿ. ಆ ಕಡೆ ನಿಂತ್ಕೊಂಡು ನೀವು ಅದೇ ಮಾಡ್ತೀರಾ.
ಐವತ್ತು
ಹಾಕೊಂಡಿದ್ ಹಾಕ್ಸ್ಕೊಂಡಿದ್ದೀನಿ ಪೆಟ್ರೋಲು,
ನೀನು ಐವತ್ತು ರೂಪಾಯಿ ಪೆಟ್ರೋಲ್ ನನಗೇನು ಹಾಕ್ಬೇಡ, ಅದ್ ಮಾಡ್ತೀಯ ಏನು ಮೋಸ ಮಾಡ್ತಾ ಇದ್ಯಾ ಅಂತ ಕೇಳ್ತಾರ ನಾವು.
ಮೋಸ ಮಾಡ್ತಿರೋದು ಗುರು. ನಾನು ಮೊನ್ನೆ ಇದಕ್ಕೆ ಮೂರ್ ದಿನ ಮೂರ್ ಸಲ ಅಲ್ಲ, ಬೇಜಾನ್ ಸಲ ಆಗಿದೆ ನಂದು. ಬಂದ್ ಡೈಲಿ ಜಗಳ ಮಾಡ್ಕೊಂಡೇ ಹೋಗ್ತೀನಿ. ನಮ್ಮನ್ ಒಂದು ದಿನಾನು ಬುದ್ಧಿ ಕಲ್ತ್ಕೊಳ್ಳಿಲ್ಲ ಇವರು. ನಾನು ಅದಕ್ಕೆ ಕ್ಯಾಮ್ರಾ ಎತ್ಕೊಂಡ್ ಬಂದೆ, ಸರಿನಾ? ಏನಕ್ಕೆ ಮಾಡ್ಬೇಕು ಹಿಂಗೆ?
ನಮ್ಮನ್ನ ಹಾಕಿ
ಹಾ ಅವ್ನು ಇನ್ನೊಬ್ಬ ಇರ್ತಾನಲ್ಲ, ಚೈನಿ ಕೈನಿ ಹಾಕೊಂಡು ಏನೋ ಬಾಯಿಗೆ ಹಾಕೊಂಡು ಯಾವಾಗ್ಲೂ ಇಲ್ಲೊಬ್ಬ ಇರ್ತಾನಲ್ಲ, ಅವನು ಇದೇ ಬಾಲ್ ಡೈಲಿ. ನೀವು ಆ ಕಡೆ ನಿಂತ್ಕೊಂಡು ಅದೇ ಮಾಡ್ತೀರಾ, ನಾನು ನೋಡಿದ್ದೀನಿ.
ಐವತ್ತು ಹಾಕ್ಬೇಕು.
ಬಾರ ಮಚ್ಚ,
ಓ ಅಣ್ಣ, ನೀನು ಐವತ್ತು ರೂಪಾಯಿ ಪೆಟ್ರೋಲ್ ಹಾಕ್ಬೇಡ, ನಾನು ಐವತ್ತು ರೂಪಾಯಿ ಕೊಟ್ಟು ಹೋಗ್ತೀನಿ, ಏನು ನನಗೆ ಹಾಕ್ತಾ ಇಲ್ಲ ಅಂತ ಕ್ವಶನ್ ಆನ್ಸರ್ ಮಾಡು ಅಷ್ಟೇ. ನೀನು ಮತ್ತೆ ಅವ್ನು ಹೇಳ್ತಾ ತಾನೆ ನೀನು ಮಾಡ್ತೀಯ ಅಂತ.
ನೋಡಿದ್ದೀನಿ ನೋಡಿದ್ದೀನಿ ನೋಡಿದ್ದೀನಿ, ಹಾ ನೋಡಿದ್ದೀನಿ ನೋಡಿದ್ದೀನಿ ಅಣ್ಣ.
ಮಾಡಲ್ಲ ಹಂಗೆಲ್ಲ.
ಯಾರು ಮಾಡಲ್ಲ, ನೀವು ಮಾಡ್ತಿಲ್ವಾ?
ಹಾಕ್ಸ್ಕೊಂಡ್ ಆಯ್ತು,
ನೀವು ಹಾಕಿರೋದು ಆಯ್ತು, ಮಾಡಿದ್ದು ಆಯ್ತು, ಅವನ್ನೇ ಕೇಳ್ತಿರೋದು ಕ್ವಶನ್.
ಬರ. ಹೇಳೋದವನು ಒಂದು ದಿನ ಅಲ್ಲ ಬ್ರದರ್ ಇವ್ರದ್ದು, ಒಂದು ದಿನ ಅಲ್ಲ. ಸೀರಿಯಸ್ಲಿ ನಾನು ಎಷ್ಟು ಸಲ ಬಂದಿದ್ದೀನಿ ಅಂದ್ರೆ, ನಾನು ಬಂದಿದ್ ಮುಂದೆ ಜನಕ್ಕೆಲ್ಲ ವಾಟರ್ can ಇಟ್ಕೋತಾರೆ, ಹಾಕೋತಾರೆ. ಇನ್ ಮಿಕ್ಕಿದ ಐವತ್ತು ರೂಪಾಯಿ ವಾಟರ್ can ಹಾಕೋತಾರೆ. ಅಲ್ಲಿ ಸ್ಪೇರ್ ವಾಟರ್ can ಇಟ್ಕೊಂಡವ್ರು ನೋಡಿ, ಅದನ್ನ ಇಟ್ಕೊಂಡು ಐವತ್ತು ರೂಪಾಯಿ ಹಾಕೊಂಡು ಹಿಂದೆ ಬಂದವ್ರಿಗೆ ಅದು ಐವತ್ತು ರೂಪಾಯಿ ಅಷ್ಟೇ, ಅದು ಐವತ್ತು ರೂಪಾಯಿ ಮನ್ನಾ ಅವ್ರಿಗೆ. ಇನ್ ಮಿಕ್ಕಿದ್ ಕಂಟಿನ್ಯೂ ಆಗುತ್ತೆ. ನೂರೈವತ್ತು ರೂಪಾಯಿ ಹೇಳಿದ್ರೆ ಐವತ್ತು ರೂಪಾಯಿ, ನೂರು ರೂಪಾಯಿ ಪೆಟ್ರೋಲ್ ಹಾಕ್ತಾರೆ, ಐವತ್ತು ರೂಪಾಯಿ ಮೋಸ ಮಾಡ್ತಾರೆ. ಆ ಆ ಬಟ್ಟೆ ಎಲ್ಲ ಇಟ್ಟವ್ರು. ಒಂದ್ ನಿಮಿಷ, ಇನ್ನು ಇಲ್ಲಿ ಬಟ್ಟೆ ಇಟ್ಟಿದ್ರೆ ಏನಕ್ಕೆ ಇದು ಬಟ್ಟೆ? ಹಿಂದೆ ಬೇರೆ ಕಾಣಿಸ್ಬಾರ್ದು ಅಂತನಾ ಈ ಬಟ್ಟೆ? ಗುರು ನಮಗ್ ಗೊತ್ತು, ನಿಮ್ಮ ಟ್ರಿಕ್ಸ್ ಎಲ್ಲ ಗೊತ್ತು. ದಯವಿಟ್ಟು ಯಾರೇ ಬರ್ಲಿ ಫೀಡ್ ಮಾಡ್ಬಿಟ್ಟು ಹಾಕಿ, ಮೋಸ ಮಾಡ್ಬೇಡ್ರಿ. ಏನಕ್ಕೆ ಮೋಸ ಮಾಡ್ತೀರಾ ಅಂತ ಗೊತ್ತಾಗ್ತಿಲ್ಲ. ಹಾ ಡೈಲಿ ಇದೇ ಬಾಳ್ ನಿಮ್ದು, ನೋಡಿದೀನಿ.
ಮುನ್ನೂರು ರೂಪಾಯಿ.
ಎಲ್ಲದ ಅವನು?
ಯಾರು? ಏ ಎಲ್ಲ ಇವ್ರದೆಲ್ಲ ಒಂದೇ.
ಹಾ ಗೊತ್ತು. ಐವತ್ತು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡೆ. ಐವತ್ತು ರೂಪಾಯಿ ಅವ್ನು ಫೀಡ್ ಮಾಡ್ಬಿಟ್ಟು ಹಾಕ್ಬೇಕು. ಆಕ್ಚುಲಿ ಹೇಳ್ಬೇಕಂದ್ರೆ ಅವ್ನು ಫೀಡ್ ಮಾಡ್ಬಿಟ್ಟು ಐವತ್ತು ರೂಪಾಯಿ ಅಂತ ಐವತ್ತು ರೂಪಾಯಿ ಪೆಟ್ರೋಲ್ ಹಾಕ್ಬೇಕು ಇದಕ್ಕೆ. ಅವ್ನು ಫೀಡ್ ಮಾಡಲ್ಲ, ಸುಮ್ಮನೆ ಗನ್ ಎತ್ಕೊಂತಾನೆ ಹಾಕ್ತಾನೆ. ಅದು ಐವತ್ತು ಪಾಯಿಂಟ್ ಟೂ ಪೈಸಾ ಹತ್ತು ಪೈಸಾ ಹಂಗ್ ಬರುತ್ತೆ. ನೆಕ್ಸ್ಟ್ ಇನ್ನೊಬ್ಬ ಬರ್ತಾನಲ್ಲ ಹಿಂದೆ, ಅವ್ನಿಗೆ ಹಂಗೆ ಸೇರಿ ಹಾಕ್ಬಿಡ್ತಾನೆ. ಸೊ ಏನಾಗುತ್ತೆ, ಐವತ್ತು ರೂಪಾಯಿ ಇವ್ನ್ ಲೆಕ್ಕದಲ್ಲಿ ತೋರಿಸುತ್ತೆ, ಐವತ್ತು ರೂಪಾಯಿ ಅದು ಕಂಟಿನ್ಯೂ ಆಗಿ ಬರುತ್ತೆ. ಅಂದ್ರೆ ಈಗ ನೂರೈವತ್ತು ರೂಪಾಯಿ ಹೇಳ್ದೆ ಐವತ್ತು ರೂಪಾಯಿ ಮೋಸ ಮಾಡ್ತಾನೆ.
ನಾವು ಹಾಕಿದ್ಮೇಲೆ ಬೇರೆಯವ್ರು ಗೊಬ್ಬರ ಎಲ್ಲ ಕ್ಯಾನಲ್ಲಿ ಊದ್ಬಿಟ್ಟು ಬೇರೆಯವ್ರದ್ದು ಹಾಕೋ.
ಹಾ
ನಾನ್ನೂರು ರೂಪಾಯಿ ಹಾಕಿದ್ರೆ ಪೂರ್ತಿ ಸ್ವಲ್ಪ ಕೂಲಿಂದ ಸ್ವಲ್ಪ ಕಮ್ಮಿ ಬರುತ್ತೆ, ಅರ್ಧ ಅಲ್ಲಿ ನಿಂತೈತೆ
ಹ್ಮ್ ಇಲ್ಲ ಹಾಕ್ಸಿದ್ರಾ? ಈ ಬಂಕಲ್ಲಿ ಹಾಕ್ಸಿದ್ರಾ?
ಇದರಲ್ಲಿ.
ಮಿನ್ ಸ್ನೇಹಿತರೆ, ಸೆಕೆಂಡ್ ಸ್ಟೇಜ್ ಕಡೆಯಿಂದ ಬರ್ತಾ ರೈಟ್ ಸೈಡ್ ಅಲ್ಲಿ ರೈಟ್ ಸೈಡ್ ಅಲ್ಲಿ ಸಿಗುತ್ತೆ H P petrol bunk. Daily scam ಇವ್ರದ್ದು, ಡೈಲಿ ಸ್ಕ್ಯಾಮ್ ಇದ್ದೇ ಕತೆ ಇವ್ರದ್ದು ಡೈಲಿ. ನಾನಂತೂ ನೋಡಿ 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 ಬೇಜಾರಾಗೋಯ್ತು ಇವತ್ತು. ಅದಕ್ಕೆ ನಾನು ಕ್ಯಾಮ್ರಾ ಎತ್ಕೊಂಡ್ ಬಂದೆ, ನೋಡೋಣ ಇವತ್ತು ಮಾಡ್ತಾರೆ ಅಂತ. ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು ಇವ್ರು ಮಾಡೇ ಮಾಡ್ತಾರೆ ಅಂತ. ಸೊ ಅದಕ್ಕೆ ಬಂದಿದ್ದು ನಾನು. ದಯವಿಟ್ಟು ಯಾರೇ ನೀವು ಬಂಕ್ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಳ್ಳಿ, ಒಂದು ಸೆಕೆಂಡು, ಒಂದೇ ಒಂದು ಸೆಕೆಂಡ್ ಅವ್ರು ಜೀರೋ ನೋಡಿ ಸಾಕು. ಏನ್ ನಿಮ್ಗೇನು ಐವತ್ತು ರೂಪಾಯಿ ನೂರು ರೂಪಾಯಿ ಮೋಸ ಮಾಡ್ಕೊಳ್ಳೋದ್ಕಿಂತ ಒಂದು ಸೆಕೆಂಡ್ ಹೆಚ್ಚಲ್ಲ. ಒಂದು ಸೆಕೆಂಡ್ ಜೀರೋ ನೋಡ್ಬಿಟ್ಟು ನೀವು ಪೆಟ್ರೋಲ್ ಹಾಕ್ಸ್ಕೊಳ್ಳಿ, ನಿಮಗೂ ಐವತ್ತು ರೂಪಾಯಿ ಸೇವ್ ಆಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಕಷ್ಟ ಬಿದ್ದು ದುಡಿದ್ಬಿಟ್ಟು ನೀವು ಏನು ಕ್ಲಾಸ್ ಮಾಡ್ಕೋತೀರಾ? ಯಾರೇ ಆಗಲಿ ಐವತ್ತು ರೂಪಾಯಿ ನೂರು ರೂಪಾಯಿ ಇಂಪಾರ್ಟೆಂಟೇನೆ. ನೋಡಿ, ಇದು ಫೋರ್ಟೀನ್ತ್ ಕ್ಲಾಸ್ ಕಡೆಯಿಂದ ಬಂದ್ರೆ ಲೆಫ್ಟಲ್ಲಿ ಸಿಗುತ್ತೆ, ಸೆಕೆಂಡ್ ಸ್ಟೇಜ್ ಕಡೆಯಿಂದ ಬಂದ್ರೆ ರೈಟಲ್ಲಿ ಸಿಗುತ್ತೆ. ಎಚ್ ಪಿ ಪೆಟ್ರೋಲ್ ಪಂಪ್. ಇದ್ರ ನೇಮ್ ಗೊತ್ತಾಗ್ತಿಲ್ಲ ನನಗೆ, ನೇಮ್ ಏನು ಅಂತ ಗೊತ್ತಾಗ್ತಿಲ್ಲ. ಎಸ್ ಆರ್ ಎಸ್ ಅಂತ ಏನೋ ಇದೆ, ನೋಡಿರ್ತೀರ. ರಾಜಗೋಪಾಲ್ ನಗರ ಸೈಡ್ ಇರೋರೆಲ್ಲ, ಪೀಣ್ಯ ಸುತ್ತಮುತ್ತ ಇರೋರು ಗೊತ್ತಿರುತ್ತೆ ಹಂಡ್ರೆಡ್ ಪರ್ಸೆಂಟು. ದಯವಿಟ್ಟು ದಯವಿಟ್ಟು ಒಂದು ಸೆಕೆಂಡು, ಒಂದೇ ಒಂದು ಸೆಕೆಂಡ್ ಝೀರೋ ನೋಡ್ಬಿಟ್ಟು ಹಾಕ್ಸ್ಕೊಳ್ಳಿ, ಏನು ತೊಂದರೆ ಇಲ್ಲ. ಸುಮ್ಮನೆ ಐವತ್ನೂರು ರೂಪಾಯಿ ಮೋಸ ಮಾಡಿದ್ರೆ ಏನು ಹೇಳಿ, ಡೈಲಿ ಇವ್ರದ್ದು ಇದೇ ಬಾಳು. ಯಾರ್ಯಾರು ನೋಡ್ತಿದ್ರು ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ, ಪೀಣ್ಯ ಸುತ್ತಮುತ್ತ ಇರೋರಿಗೆ ಎಲ್ರಿಗೂ ಶೇರ್ ಮಾಡಿ. ಒಂದು ಅವೇರ್ನೆಸ್ ಅವ್ರಿಗೂ ಗೊತ್ತಾಗ್ಲಿ ಯಾವ ಥರ ಮೋಸ ಮಾಡ್ತಾರೆ ಅಂತ. ನೋಡಿ, ಇದು ಪೀಣ್ಯ ಸೆಕೆಂಡ್ ಸ್ಟೇಜು. ಈ ಕಡೆಯಿಂದ ವಾಪಸ್ ಬಂದ್ರೆ ರೈಟ್ ಸೈಡಲ್ಲಿ ಸಿಗುತ್ತೆ ನಿಮಗೆ. ದಯವಿಟ್ಟು ಯಾರೇ ಆಗಲಿ ಒಂದು ಸೆಕೆಂಡ್ ನೋಡ್ಕೊಂಡು ಪೆಟ್ರೋಲ್ ಹಾಕ್ಸ್ಕೊಳ್ಳಿ. ಏನಿಲ್ಲ, ಒಂದು ಸೆಕೆಂಡಲ್ಲಿ ನಿಮ್ಗೆ ಏನು ಆಗಲ್ಲ. ಝೀರೋ ನೋಡ್ಬಿಟ್ಟು ಪೆಟ್ರೋಲ್ ಹಾಕ್ಸ್ಕೊಳ್ಳಿ ಅಷ್ಟೇ, ಸಿಂಪಲ್ಲು. ನೋಡಿ, ಇಲ್ಲಿ ಸುಂಕದ ಕಟ್ಟೆ ಈ ಕಡೆ, ಸುಂಕದ ಕಟ್ಟೆ ಹೆಗ್ನಳ್ಳಿ ತಿಗುಟ್ರಪಾಳ್ಯ ಈ ಕಡೆ ಹೋಗುತ್ತೆ, ಸುಂಕದ ಕಟ್ಟೆ ಹೆಗ್ನಳ್ಳಿ ಈ ಕಡೆ ಹೋಗುತ್ತೆ. ಏನಾಯ್ತು? ಬನ್ನಿ ಬನ್ನಿ ಬನ್ನಿ. ಅಂದ್ರಲ್ಲಿ ಎಷ್ಟಿದೆ ನೋಡ್ಬಿಡ್ತೀನಿ ಫಸ್ಟು, ಒಂದು ನಿಮಿಷ ಇರಿ. ನಿಮಗೆ ಬಂಕ್ವರೆಗೂ ಹೋಗೋಷ್ಟು ಕೊಡ್ತೀನಿ ನಾನು, ಓಕೆನಾ? ಹೋಗುತ್ತಲ್ಲ? ಓಕೆ, ಪರವಾಗಿಲ್ಲ ಬ್ರೋ, thank you. ತೊಳಿ, ಇರಲಿ ಇರಲಿ ಇರಲಿ. ಓಕೆ, ಆಗುತ್ತೆ ಹೋಗಿ. ಈಗ ಮುಂದೆ ಹೋದ್ರೆ ಅಲ್ಲಿ ಎಸ್ ಬಿ ಎಂ ಸರ್ಕಲ್ ಇದೆ, ಬರತ್ತು, ಅಲ್ಲಿ ಹಾಕ್ಸ್ಕೊಂಬಿಡಿ. Okay okay.
ಇವ್ರು ಏನ್ ಮಾಡ್ತಿದ್ದಾರೆ ಗೊತ್ತಾ ಸ್ನೇಹಿತರೆ? ಈಗ ನಾನು ಹೋಗಿ ಐವತ್ತು ರೂಪಾಯಿ ಪೆಟ್ರೋಲ್ ಹಾಕಿಸ್ತೀನಿ, ಅವನು ಫೀಡ್ ಮಾಡ್ಬಿಟ್ಟು ಹಾಕ್ಬೇಕು. ಆಕ್ಚುಲಿ ನಮಗೆ ಅವ್ನು ಫೀಡ್ ಮಾಡ್ತಿಲ್ಲ, ಸುಮ್ಮನೆ ಎತ್ತ ಗನ್ನೆತ್ತದ ಐವತ್ತು ರೂಪಾಯಿಗೆ ಹಾಕ್ದ ಅಷ್ಟೇ. ಆ ಐವತ್ತು ರೂಪಾಯಿ ನೆಕ್ಸ್ಟ್ ನಾನು ಹಿಂದೆ ಬರೋನಿಗೆ ಕಂಟಿನ್ಯೂ ಮಾಡ್ತಾನೆ ಹಂಗೆ. ಐವತ್ತೊಂದು, ಐವತ್ತೆರಡು, ನೆಕ್ಸ್ಟ್ ನೂರೈವತ್ತು ರೂಪಾಯಿ ಹೇಳಿರ್ತಾನೆ ಅಂತ ಇಟ್ಕೊಳ್ಳಿ. ನೂರೈವತ್ತು ರೂಪಾಯಿ ಅಂದ್ರೆ ಅವ್ನು ನೂರು ರೂಪಾಯಿ ಪೆಟ್ರೋಲ್ ಹಾಕ್ತಾನೆ, ಐವತ್ತು ರೂಪಾಯಿ ಹಂಗೆ ಕಂಟಿನ್ಯೂ ಆಗಿರುತ್ತಲ್ಲ, ಸ್ಟಾರ್ಟಿಂಗ್ ಐವತ್ತು ರೂಪಾಯಿ ಅಲ್ಲಿ ತೋರಿಸಿರುತ್ತೆ. ಈ ತರ ಮಾಡ್ತಿರೋದು ಇವ್ರು ಸ್ಕ್ಯಾಮು. ಎಲ್ಲ ಬಂಕಲ್ಲೂ ಮಾಡಲ್ಲ, ಮಾಡ್ತಾರೆ ಅಂತ ನಾನು ಹೇಳಲ್ಲ. ಏನೋ ಇಲ್ಲಿ ಇಲ್ಲ ಅಂತೂ ಹಂಡ್ರೆಡ್ ಪರ್ಸೆಂಟ್ ಡೈಲಿ ಅವರು ಮಾಡೇ ಮಾಡ್ತಾರೆ, ಕನ್ಫರ್ಮ್ ಆಗಿ ಹೇಳ್ತೀನಿ. ನಾನು ತುಂಬ ದಿನದಿಂದ ಜಗಳ ಮಾಡಿದ್ದೀನಿ ಅವ್ರ ಜೊತೆ. ಅಷ್ಟೇ ಸ್ನೇಹಿತರೆ, ಇದೊಂದು ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ ವಿಡಿಯೋ. ಶೇರ್ ಮಾಡಿ, ಇಲ್ಲಿ ಸುತ್ತಮುತ್ತ ಪೀಣ್ಯ ಸುತ್ತಮುತ್ತ ಇರೋರಿಗೆ ಅವಾಯ್ಡ್ ಮಾಡಕ್ಕೆ ಹೇಳಿ, ಪರವಾಗಿಲ್ಲ. ಅವ್ರಿಗೆ ಗೊತ್ತಾಗ್ಲಿ ಸ್ಕ್ಯಾಮ್ ಮಾಡ್ತಾರೆ, ಮೋಸ ಮಾಡ್ತಾರೆ ಅಂತ ಗೊತ್ತಾದ್ರೆ ಅವರು ಸ್ವಲ್ಪ ಎಚ್ಚರವಾಗಿರ್ತಾರೆ ನೆಕ್ಸ್ಟ್ ಪೆಟ್ರೋಲ್ ಹಾಕ್ಸ್ಕೊಬೇಕಾದ್ರೆ ಬಂಕಲ್ಲಿ. ಶೇರ್ ಮಾಡಿ ಅಷ್ಟೇ. ನಿಮಗೆ ಸುತ್ತಮುತ್ತ ಈ ಪೀಣ್ಯ ಸುತ್ತಮುತ್ತ ಇರೋರು, ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಯಾರೇ ಆಗಿರಲಿ, ನೀವು ಅಷ್ಟೇ ಯಾವುದೇ ಬಂಕ್ ಹೋದ್ರೂ ಸ್ವಲ್ಪ ಎಚ್ಚರವಾಗಿರಿ ಅಷ್ಟೇ. ಅಷ್ಟೇ ಸ್ನೇಹಿತರೆ, ಇನ್ನೇನಿಲ್ಲ. ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದವ್ರಿಗೆಲ್ಲ ತುಂಬ thanks. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬಾಯ್ ಬಾಯ್.